ಕನಕಪುರ: ಅಯ್ಯೋದ್ಯೆಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣದ ವಾರ್ಷಿಕೋತ್ಸವದ ಅಂಗವಾಗಿ ನಗರದ ಕೋಟೆ ಕೋದಂಡರಾಮಸ್ವಾಮಿ ದೇವಾಲಯದಲ್ಲಿ ಭಜರಂಗ ದಳ ಮತ್ತು ಕಿಚ್ಚ ಸುದೀಪ್ ಅಭಿಮಾನಿಗಳ ಬಳಗ ಹಾಗೂ ಹಿಂದೂಪರ ಸಂಘಟನೆಗಳು ಸೇರಿ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ ನಗರದ ಚನ್ನಬಸಪ್ಪ ವೃತ್ತದಲ್ಲಿ ಸಂಭ್ರಮಾಚರಣೆ ನಡೆಸಿ ಸಾರ್ವಜನಿಕರಿಗೆ ಸಿಹಿ ಹಂಚಿದರು. ಈ ಸಂದರ್ಭದಲ್ಲಿ ಭಜರಂಗ ದಳದ ಜಿಲ್ಲಾಧ್ಯಕ್ಷ ಕಿರಣ್, ತಾಲೂಕು ಅಧ್ಯಕ್ಷ ನವೀನ್, ಜೆಪಿ ನಗರ ಘಟಕದ ಮಾಜಿ ಅಧ್ಯಕ್ಷ ಮುತ್ತಣ್ಣ, ಆಟೊ ಕುಮಾರ್, ಜಗದೀಶ್, ರವಿ ಮುಂತಾದವರು ಭಾಗವಹಿಸಿದ್ದರು.
ಪ್ರಭು ಶ್ರೀರಾಮ ಮಂದಿರ ಉದ್ಘಾಟನೆಯಾಗಿ ಒಂದು ವರ್ಷ ಆಗಿದೆ. ಅದ್ರ ಪ್ರಯುಕ್ತ ಕನಕಪುರದಲ್ಲಿ ಎಲ್ಲ ಪರಿವಾರ ಕಾರ್ಯಕರ್ತರು, ಹಿಂದೂ ಕಾರ್ಯಕರ್ತರು ಸೇರಿ ಕೋದಂಡರಾಮಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಮಾಡಿ ಮತ್ತೆ ಲಾಡು ಸಿಹಿ ಹಂಚಬೇಕು ಅಂತೇಳಿ ತೀರ್ಮಾನ ಮಾಡಿದ್ದಾರೆ. ಪೂಜೆ ಆಗಿದೆ. ಸರ್ಕಲಲ್ಲಿ ಸಿಹಿ ಹಂಚಿ ಕಾರ್ಯಕ್ರಮ ಮುಕ್ತಾಯ ಮಾಡಿದ್ದಾರೆ. ನಾನು ಕಿರಣ್ ಅಂತ ಹೇಳಿ, ಕೋಟೆ ವಾಸಿ, ಕನಕಪುರ ರಾಮನಗರ ಭಜರಂಗ ದಳ ಜಿಲ್ಲಾ ಸಂಯೋಜಕ. ತಿರ್ಗಿ ಮತ್ತೆ ಹೇಳ್ಬೇಕಾ?
ಗೌಡ, ಕನಕಪುರ ಮಳಗಳಿಂದ. ಇವಾಗ ಏನು ನಮ್ಮ ರಾಮಲಲ್ಲರ ಒಂದು ಪ್ರತಿಷ್ಠಾಪನೆಯಾಗಿ ಇಂದಿಗೆ ಒಂದು 365 ದಿನ ಪೂರೈಸಿದೆ. ಆ ಪ್ರಯುಕ್ತ ನಾವು ಇಲ್ಲೇ ಕನಕ ಇದು ಕೋಟೆ ರಸ್ತೆಯಲ್ಲಿರುವಂಥ ಕೋದಂಡರಾಮ ಸ್ವಾಮಿ ದೇವಸ್ಥಾನದಲ್ಲಿ ಇವತ್ತು ಎಲ್ಲರೂ ನಮ್ಮ ಹಿಂದೂ ಕಾರ್ಯಕರ್ತರೆಲ್ಲರೂ ಸೇರಿ ಸಮ್ಮುಖದಲ್ಲಿ ಒಂದು ಪೂಜೆ ಸಲ್ಲಿಸಿ ಮತ್ತು ಸಿಹಿ ಹಂಚೋ ವಿತರಣಾ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ ಇವತ್ತು. ಸೊ ಇದನ್ನ ಪ್ರತಿ ವರ್ಷನೂ ಕೂಡ ನಾವು ಹೀಗೆ ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತ ಅಂದ್ಬಿಟ್ಟು ತೀರ್ಮಾನ ಮಾಡಿದೀವಿ. ಖಂಡಿತವಾಗೂ ಪ್ರತಿ ವರ್ಷ ವರ್ಷನೂ ಕೂಡ ಇದನ್ನ ಹೆಚ್ಚಿನ ರೀತಿಯಲ್ಲಿ, ಹೆಚ್ಚಿನ ಜನಸಂಖ್ಯೆಯಲ್ಲಿ ನಾವು ಇದನ್ನ ಮಾಡ್ತಾ ಹೋಗ್ತೀವಿ, ಕಾರ್ಯಕ್ರಮನ ಮಾಡ್ತಾ ಹೋಗ್ತಾ ಇರ್ತೀವಿ. ಈಗೇನು ನಾವು ರಾಮನವಮಿ ಮಾಡ್ತೀವೋ ಇಲ್ಲ ಹನುಮ ಜಯಂತಿ ಮಾಡ್ತೀವೋ, ಅದೇ ತರ ಪ್ರತಿ ವರ್ಷನೂ ಕೂಡ ಅಯೋಧ್ಯೆ ಮಂದಿರ ಸ್ಥಾಪನೆ ಆಗಿ ರಾಮಲಲ್ಲನ ಸ್ಥಾಪನೆ ಆಗಿರೋದ್ರಿಂದ ಅದನ್ನು ಕೂಡ ಒಂದು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡೋಣ, ಮುಂದಕ್ಕೆ ಆಚರಣೆ ಮಾಡುವಂತ ಒಂದು ವ್ಯವಸ್ಥೆ ಮಾಡೋಣ ಅಂತ ಅಂದ್ಬಿಟ್ಟು ಹೋರಾಟ ಮಾಡ್ತಾ ಇದೀವಿ. ಮುಂದಕ್ಕೆ ಇದನ್ನು ತುಂಬಾ ಚೆನ್ನಾಗಿ ನಾವು ನಿಭಾಯಿಸ್ಕೊಂಡು ಹೋಗ್ತೀವಿ ಅಂತ ಅಂದ್ಬಿಟ್ಟು ತಮ್ಮಲ್ಲಿ ಹೇಳ್ತೀವಿ.
ಜೈ ಶ್ರೀರಾಮ್!
ಜೈ ಶ್ರೀರಾಮ್!
ಜೈ ಶ್ರೀರಾಮ್!
ಜೈ ಶ್ರೀರಾಮ್!
ಜೈ ಶ್ರೀರಾಮ್!
ಜೈ ಶ್ರೀರಾಮ್!
ಅಂತ ಇದೇ ಕನಕಪುರ ತಾಲೂಕು ಅರಳಾಳ ಗ್ರಾಮದವರು ನಾವು. ಇವತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರ ಓಪನ್ ಆಗಿ ಒಂದು ವರ್ಷ ಆಯಿತು. ಈ ಒಂದು ವರ್ಷದ ಪೂಜೆ ಕಾರ್ಯಕ್ರಮವನ್ನು ನಾವು ಬಜರಂಗ ದಳದವರು ಮತ್ತೆ ಕರ್ನಾಟಕ ಕೇಸರಿ ಕಿಚ್ಚ ಸುದೀಪ್ ಸೇವಾ ಸಮಿತಿ ಕಡೆಯಿಂದ ನಾವು ಹಮ್ಮಿಕೊಂಡಿದ್ದೇವೆ. ಇದೇ ರೀತಿ ಎಲ್ಲ ವರ್ಷನೂ ನಾವು ಇವಾಗ ಬರೀ ಪೂಜೆ ಮಾಡಿಸಿ ಸ್ವೀಟ್ ಹಂಚಿಕೆ ಇದು ಮಾಡಿದ್ದೀವಿ. ನೆಕ್ಸ್ಟ್ ಸತಿಗೆ ನಾವು ಇನ್ನೂ ಜಾಸ್ತಿಯಾಗಿ ಮಾಡುವಂಥ ಅನುಗ್ರಹ ದೇವರು ನಮಗೆ ಪಾಲಿಸಲಿ. ಮತ್ತೆ ನಮ್ಮ ಹಿಂದೂ ಜನಗಳು ಸ್ವಲ್ಪ ರಾಮ ಮಂದಿರನ ಕೆಲವು ಊರುಗಳಲ್ಲಿ ಮಾಡ್ತಿದ್ದಾರೆ, ಹಳ್ಳಿಲಿ. ಕೆಲವು ಸಿಟಿಲಿರುವಂಥವ್ರು ಇನ್ನ ಮೇನ್ ಮೇನ್ ಬೇಕಾದಂಥವ್ರು ಹಿಂದುಳ್ಕತ್ತವ್ರೆ, ಹಿಂದೂಗಳೇ ಹಿಂದುಳ್ಕತ್ತವ್ರೆ. ನಮ್ಮ ರಾಮ ಮಂದಿರನ ಇನ್ನ ಬೆಳೆಸ್ಬೇಕು, ರಾಮ ಮಂದಿರನ ಇನ್ನ ಪೂಜೆ ಮಾಡಬೇಕು ಅಂತ ಅವ್ರಿಗೆಲ್ಲ ಶಕ್ತಿ ಕೊಡ್ಲಿ, ಅವ್ರಿಗೆ ಜ್ಞಾನೋದಯ ಮಾಡ್ಲಿ. ಅದಕ್ಕೋಸ್ಕರ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಶ್ರೀರಾಮ್!
ಜೈ ಶ್ರೀರಾಮ್!
ಶ್ರೀರಾಮ್!
ಇರಿ.
ಅಶೋಕದಾಗ.
ತಗೋರು. ಬರ್ರ ಬರ್ರ, ಬಾಕ್ಸ್ ತಗೋ ಬರ್ರ. ಬರೋಣ.
ಜೈ ಶ್ರೀರಾಮ್.
ಸರ್, ನಮಸ್ಕಾರ.
ಅಣ್ಣ, ಬರೋಣ. ಕ್ಲೈಮ್ಯಾಕ್ಸ್ ಬಂದ್ಬಿಟ್ಟಿದ್ದೀರಿ.
ಸಾಕ್ಬಿಡು ಬಿಡು.